ಮಹಿಳೆಯೊಬ್ಬಳು ಹೃದಯಾಘಾತದಿಂದ ಬಳಲುತ್ತಿದ್ದು, ದುಡಿಯಲು ಕೂಡ ಶಕ್ತಿ ಇಲ್ಲದೆ ಹೊಟ್ಟೆಪಾಡಿಗಾಗಿ ಪರದಾಡುವಂತಾಗಿತ್ತು. ಆದರೆ ಆ ಮಹಿಳೆಗೆ ಈಶ್ವರಿ ಫೌಂಡೇಶನ್ ವಿಶೇಷ ಗಿಫ್ಟ್ ನೀಡಿ ಎಲ್ಲರಿಂದಲೂ ಮೆಚ್ಚುಗೆ ಗಳಿಸಿದೆ. ಹುಬ್ಬಳ್ಳಿಯ ಕುಂದಗೋಳ ತಾಲೂಕಿನ ಎಲಿವಾಳದ ಗ್ರಾಮದ ಕಸ್ತೂರೆವ್ವ ಚೆನ್ನಯ್ಯ ವಿರಕ್ತಮಠ ಎಂಬ ಮಹಿಳೆ ಹೃದಯ ಕಾಯಿಲೆಯಿಂದ ನರಳುತ್ತಿದ್ದರು. ಇವರಿಗೆ ಸ್ವಂತ ಆದಾಯ ಸಹ ಇರಲಿಲ್ಲ. ಹೊಟ್ಟೆಪಾಡಿಗಾಗಿ ಪರದಾಡುವಂತಾಗಿತ್ತು. ದುಡಿಯಲು ಶಕ್ತಿ ಇಲ್ಲ. ಇವರಿಗೆ ಹುಬ್ಬಳ್ಳಿಯ ಈಶ್ವರಿ ಫೌಂಡೇಶನ್ ಸಂಸ್ಥಾಪಕ ಸಂತೋಷ್ ವೇರ್ಣೇಕರ್ ಅವರು ನೆರವಿಗೆ ನಿಂತು ಮಾನವೀಯತೆ ಮೆರೆದಿದ್ದಾರೆ. ಇನ್ನು ಆ ಮಹಿಳೆಯ ಕುಟುಂಬಕ್ಕೆ ನಿರಂತರ ಆದಾಯ ಬರಲೆಂದು ಕಿರಾಣಿ ಅಂಗಡಿ ಹಾಕಿಕೊಟ್ಟು ಸಹಾಯ ಮಾಡಿದ್ದಾರೆ.
ನಮ್ಮ ಗುರುಗಳು ಒಂದು ಮಾತನ್ನು ಹೇಳಿದರು, ನಮಗೆ ನೀವು ಧನ ಸಹಾಯ ಮಾಡಿ ನಮಗೆ ದಾರಿದೀಪವಾಗಿದ್ದೀರಿ, ನಿಮ್ಮ ಸೇವೆಗೆ ನಾ ಯಾವತ್ತೂ ಚಿರಋಣಿ ಅಂತ ಹೇಳಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ನಮ್ಮ ಈಶ್ವರ ಫೌಂಡೇಶನ್ ಪರವಾಗಿ ಸಲ್ಲಿಸ್ತೀನಿ. ಮತ್ತು ಈ ಸಂಸ್ಥೆಯ ಅಧ್ಯಕ್ಷರು, ಆಮೇಲೆ ಕೊಡಲಿ ದಾನಿಗಳಾದಂಥ ನಮ್ಮ ಸಂತೋಷ ವರ್ಣಿಕರ್ ಅವರು ತಮ್ಮ ಎರಡು ಅಭಿಪ್ರಾಯ ತಿಳಿಸ್ತಾರೆ.
ಈಶ್ವರಿ ಫೌಂಡೇಶನ್ ಯಾವತ್ತೂ ಸದಾ ಸೇವೆಯಲ್ಲೇ ನಿರಂತರವಾಗಿ ಮಾಡ್ತಾ ಬಂದಿದೆ, ಮಾಡ್ತಾ ಹೋಗ್ತಾ ಇರುತ್ತೆ, ನಿರಂತರವಾಗಿ ಮಾಡ್ತಾನೂ ಆಗತ್ತೆ ಅಂತ ಹೇಳ್ತೀನಿ. ಬರುವಂಥ ಪೀಳಿಗೆ ಸುಧಾನು ಈಶ್ವರಿ ಫೌಂಡೇಶನ್ನ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಹೋಗಲಿಕ್ಕೆ ನಾವು ಪ್ರೇರಣೆದಾರಕವಾಗಿ ನಾವು ಈಶ್ವರಿ ಫೌಂಡೇಶನ್ನ ನಾವು ತೆಗೆದಿದ್ದೇವೆ. ಹಾಗೆ ನಾವು ಈಶ್ವರಿ ಫೌಂಡೇಶನ್ನದ ಒಂದು ಸದಸ್ಯರಾದಂಥ ಚೆನ್ನಪ್ಪನ ಅವರು ಬಹಳ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಸಮಾಜಮುಖಿಯಲ್ಲಿ ತೊಡಗಿಸ್ಕೊಂಡು ನಮ್ಮ ಈಶ್ವರಿ ಫೌಂಡೇಶನ್ದಲ್ಲಿ ಅವರು ನಿರಂತರವಾಗಿ ಸದಸ್ಯರಾಗಿ ಅವರು ತಮ್ಮ ತಮ್ಮ ಸೇವೆಗಳಲ್ಲಿ ಅವರು ತೊಡಗಿಸ್ಕೊಂಡು ನಮ್ಮ ಈಶ್ವರಿ ಫೌಂಡೇಶನ್ಗೂ ಯಾವ ಸೇವೆ ಮಾಡೋಕ್ಕೆ ಏನೇನೋ ನಾವು ಇದನ್ನು ಮಾಡೋಣ ಅಂತೇಳಿ ನಮಗೆಲ್ಲ ಅವ್ರು ಹೇಳಿದಾಗ ಯಾವುದೇ ನಾವು ಚ್ಯುತಿ ಕೊಡದೆ ಈಶ್ವರಿ ಫೌಂಡೇಶನ್ನ ಚೆನ್ನಪ್ಪಣ್ಣ ಜೊತೆ ಯಾವತ್ತೂ ಸದಾ ಇರತ್ತೆ ಅಂತ ಹೇಳ್ತೀನಿ. ಆಮೇಲೆ ನನ್ನ ತಾಯಿ ಸ್ವರೂಪಿಣಿ ಆದಂಥ ಹೆಸರು ಕಸ್ತೂರಮ್ಮ ಅವರ ಜೀವನ ಆಧಾರ ನಾನು ಕೇಳಿದೆ. ಎರಡೂ ಮಂದಿ ಜೋಡೆತ್ತಿನಂಗೆ ಜೀವನ ಮಾಡ್ತಾ ಇದ್ರು. ಆ ಜೋಡೆತ್ತಿನಲ್ಲಿ ಒಂದು ಹೆಗಲ ಕಳಚ್ಕೊಂಡ್ರೆ ಜೋಡೆತ್ತು ಹೆಂಗ್ ನಿಂದಿರತ್ತಲ್ಲ, ಹಂಗ ಎಲ್ಲ ಭಾರ ಇವರು ಚೆನ್ನೈಯವ್ರ ಮೇಲೆ ಬಿದ್ದಿತ್ತು.
ಗುರುಗಳಿಗೆ ಚೆನ್ನಯ್ಯ.
ಅದನ್ನ ವೀಕ್ಷಣೆ ಮಾಡಿ ಚೆನ್ನಪ್ಪಣ ನಮ್ಮ ಕಡೆ ಬಂದು ಹೇಳಿದಾಗ, ಒಂದು ಜೀವನಕ್ಕೆ ಒಂದು ಆಧಾರ ಏನಾರು ಮಾಡೋಣ ಅಂತ ಹೇಳಿದಾಗ, ಈಶ್ವರಿ ಫೌಂಡೇಶನ್ ಸದಾ ಆ ಜೀವನ ಆಧಾರಕ್ಕೆ ಯಾವತ್ತೂ ಸಿದ್ಧ ಅಂತೇಳಿ ಚೆನ್ನಪ್ಪಣ್ಣ ಹೇಳಿದಾಗ, ನಾವು ಹೇಳಿದ್ವಿ ಒಂದು ಜೀವನಕ್ಕೆ ಆಧಾರ ಒಂದು ಅಂಗಡಿ ಮಾಡಿಕೊಟ್ರೆ ಹೆಂಗೆ ಅಂತ ಹೇಳಿದಾಗ ಆಯಿತು ಅಂತೇಳಿ ಅದು ಅಂಗಡಿ ಮಾಡಿಕೊಟ್ಟಿದ್ದೇವೆ. ಅವ್ರ ಜೀವನ ಆಧಾರಕ್ಕೂ ಉದ್ದವಾಗಿ ಅವರು ಬೆಳೀಲಿ, ಅವ್ರ ಕಷ್ಟಗಳೆಲ್ಲ ದೂರ ಆಗಲಿ. ಯಾವತ್ತೂ ಅವ್ರ ಹಿಂದೆ ಈ ಗ್ರಾಮಕ್ಕೆ ಒಂದೇ ಅಲ್ಲ, ಇಡೀ ಕರ್ನಾಟಕ ಎಲ್ಲೇ ಗ್ರಾಮದಲ್ಲೂ ಸಮಾಜ ಸೇವೆ ಮಾಡೋಕ್ಕೆ ಈಶ್ವರಿ ಫೌಂಡೇಶನ್ ಸದಾ ಸಿದ್ಧ ಇದೆ. ಯಾವುದೇ ತೊಂದರೆಗಳನ್ನಿದ್ರೂ ಅದನ್ನು ನಾವೆಲ್ಲ ಪರಿಶೀಲನೆ ಮಾಡಿ ಆ ಸೇವೆಗೆ ನಾವು ಸಿದ್ಧರಾಗ್ತೇವೆ ಅಂತ ಹೇಳ್ತಾ ಈ ದಂಪತಿಗಳು ಜೀವನ ಇದಾಗಲಿ. ಇನ್ನೊಂದು ಏನಂದ್ರೆ 21 ವರ್ಷದ ಮೇಲೆ ಅವ್ರಿಗೆ ಮಗು ಹುಟ್ಟಿದೆ. ಆ ಕಷ್ಟಗಳನ್ನೆಲ್ಲ ಇವನ ಮುಖಾಂತರ ಎಲ್ಲ ದೂರ ಆಗಲಿ, ಇವನ ಒಳ್ಳೆ ಭವಿಷ್ಯಕ್ಕೆ ನಾವೆಲ್ಲ ಈಶ್ವರಿ ಫೌಂಡೇಶನ್ ಇವ್ರ ಹಿಂದಿದೆ ಅಂತೇಳಿ ಹೇಳಲಿಕ್ಕೆ ನಾನು.